ಜವಳ ಆಶ್ರಯ ಕಾಲೋನಿಯ ಚಿಕ್ಕ ಮಕ್ಕಳು, ವಯಸ್ಸಾದವರು ಮತ್ತು ಸಾರ್ವಜನಿಕರು ಅಪಾಯಕಾರಿ ವಿದ್ಯುತ್ ತಂತಿಗಳ ಮಧ್ಯೆ ಜೀವ ಹಿಡಿದು ಜೀವನ ಸಾಗಿಸುವ ಪರಿಸ್ಥಿತಿ: ಕುಬೇರಪ್ಪ ಭಜಂತ್ರಿ ಆರೋಪ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ 15ನೇ ವಾರ್ಡಿನ ಜವಳ ನಗರದ ಆಶ್ರಯ ಕಾಲೋನಿ ಸಾರ್ವಜನಿಕರು ಮತ್ತು ಕುಟುಂಬಗಳು ಅತ್ಯಂತ ಕಡುಬಡತನದಲ್ಲಿ ಜೀವನ ನಡೆಸುತ್ತಿದ್ದು, ಅಂತಹ ಜವಳ ಕಾಲೋನಿಯಲ್ಲಿ ಈ ಹಿಂದಿನ ರಾಜಕೀಯ ಪಕ್ಷದವರು ಸಾರ್ವಜನಿಕರಿಗೆ ಮನೆ ನಿರ್ಮಾಣ ಮಾಡಿಕೊಳ್ಳಲು ಸ್ಥಳಾವಕಾಶ ಕಲ್ಪಿಸಿದ್ದು, ಅಲ್ಲಿ ವಾಸಿಸುವ ಮನೆ ಮೇಲ್ಛಾವಣಿ ಮೇಲೆ 11 ಕೆವಿ ವಿದ್ಯುತ್ ತಂತಿಗಳು ಹಾದು ಹೋಗಿದ್ದು, ದಿನನಿತ್ಯ ಅತ್ಯಂತ ಹೆಚ್ಚಿನ ವಿದ್ಯುತ್ ಪ್ರವಾಹಗಳ ತಂತಿಗಳ ಮಧ್ಯೆ ಜೀವ ಹಿಡಿದು ಜೀವ ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆದಷ್ಟು ಬೇಗನೆ 11 ಕೆವಿ ವಿದ್ಯುತ್ ತಂತಿ ಮತ್ತು ಕಂಬಗಳನ್ನು ಸ್ಥಳಾಂತರಗೊಳಿಸಬೇಕು ಎಂದು ವಿದ್ಯುತ್ ಶಾಖಾ ಅಧಿಕಾರಿಗಳಿಗೆ, ಕಾರ್ಯ ಮತ್ತು ಪಾಲನ ಶಾಖೆ ಇವರಿಗೆ ಮತ್ತು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳು ಇವರಿಗೆ ಹಲವು ಬಾರಿ ಮನವಿಯನ್ನು ಸಲ್ಲಿಸಿದ್ದು, ಇದುವರೆಗೂ ಯಾವ ಅಧಿಕಾರಿಗಳು ಇತ್ತ ಕಡೆ ತಿರುಗಿಸಿ ನೋಡಲಿಲ್ಲ. ಸಾರ್ವಜನಿಕರು ಇಲಾಖೆ ಅಧಿಕಾರಿಗಳ ಹತ್ತಿರ ಹೋದಾಗ 25ರಿಂದ 30 ಸಾವಿರ ರೂಪಾಯಿಗಳು ಕಂಬಗಳನ್ನು ಸ್ಥಳಾಂತರಿಸಲು ವ್ಯಯ ಆಗುತ್ತವೆ ಎಂದು ಕಂಬಗಳ ಮತ್ತು ಸ್ಥಳಾಂತರಿಸಲು ಬೇಕಾದ ವಸ್ತುಗಳ ಪಟ್ಟಿಯನ್ನು ನೀಡಿರುತ್ತಾರೆ ಎಂದು ಜವಳ ಕಾಲೋನಿಯ ನಿವಾಸಿ ಕುಬೇರಪ್ಪ ಭಜಂತ್ರಿ ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಸವರಾಜ್ ಕಿತ್ತೂರು ಮತ್ತು ಶಶಿ ಹಾಳ್ಕೇರಿ ಮಾತನಾಡುತ್ತಾ, ಜವಳ ಕಾಲೋನಿಯಲ್ಲಿ ಕಡು ಬಡತನದ ಜನಗಳು ವಾಸಿಸುತ್ತಿದ್ದು, ಸಂಬಂಧಪಟ್ಟ ಇಲಾಖೆಗಳಿಗೆ ಸಾಕಷ್ಟು ಬಾರಿ ಮನವಿಯನ್ನು ನೀಡಿದ್ದು, ಹಾರಕ್ಕೆ ಉತ್ತರವನ್ನು ನೀಡುತ್ತಾ ಬರುತ್ತಿದ್ದು, ಇನ್ನು ಮುಂದೆ ಯಾವುದಾದರೂ ಅವಘಡ ಸಂಭವಿಸುವ ಮುನ್ನ ಎಚ್ಚರಿಕೆ ವಹಿಸಿ ಸಂಬಂಧಪಟ್ಟ ಇಲಾಖೆಗಳು ಜವಳ ಕಾಲೋನಿಯ ನಿವಾಸಿಗಳಿಗೆ ನೆರವಾಗದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು. ಅವಘಡಗಳು ನಡೆದಲ್ಲಿ ಅದಕ್ಕೆ ನೇರ ಹೊಣೆಗಾರರು ಇಲಾಖೆಯವರೇ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜಾ ಸಾಬ್ ಯಲಿಗಾರ್, ಜಗದೀಶ್ ಪೂಜಾರ್, ಪರಶುರಾಮ್ ಸಿದ್ದಪ್ಪ ತಿಪ್ಪರಸಾಳ್, ಪಂಚಾಳಪ್ಪ ಭಜಂತ್ರಿ, ಉಮೇಶ್ ಭಜಂತ್ರಿ, ಹಸಬ್ನಾಬ್ ಮಾರುತಿ ಭಜಂತ್ರಿ, ಉಮೇಶ್ ಕಾಳಿ, ಚಾಂದ್ ಸಾಬ್ ಗದ್ವಾಲ್, ದೇವಪ್ಪ ಜಾಲಿ, ರುದ್ರಪ್ಪ ಕೊಡ್ಲಿಗಿ, ಜವಳ ಕಾಲೋನಿಯ ಇತರರು ಇದ್ದರು.
ಸರ್, ನಿಮ್ಮ ಹೆಸರು?
ಕುಬೇರಪ್ಪ ಭಜಂತ್ರಿ.
ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಸರ್, ಯಾವ ವಾರ್ಡು, ಯಾವ ನಿವಾಸಿಗಳು ತಾವು?
ಈ ಕುಕ್ನೂರು ಪಟ್ಟಣ ಪಂಚಾಯತಿ ಬರ್ತಕ್ಕಂಥ 15ನೇ ವಾರ್ಡಿನಲ್ಲಿ ಆಶ್ರಯ ಕಾಲೋನಿಯಲ್ಲಿ ಜವಳ ಕಾಲೋನಿ. ಈ ಬಡ ಕುಟುಂಬಕ್ಕೆ ಹಿಂದಿನ ಸರ್ಕಾರದಲ್ಲಿ ಆಶ್ರಯ ಕಾಲೋನಿ ಸ್ಯಾಂಕ್ಷನ್ ಮಾಡಿ ಈ ಬಡವರಿಗೆ ವಿದ್ಯುತ್ ಕಂಬವನ್ನು ಒದಗಿಸಿದ್ದು. ಇದು ವಿದ್ಯುತ್ ಕಂಬ ಒದಗಿಸುವ ಕಾಲಕ್ಕೆ ಇಲ್ಲಿ ಯಾಕಂದರೆ ಇದು 11 ಕೆವಿ, ಇದು ತೋಟದಾಗಿರ್ತಕ್ಕಂಥ 11 ಕೆವಿ ಟ್ರಾನ್ಸ್ಫರ್ ಮಾಡೋಂಥ ಹಲವಾರು ಬಾರಿ ಮನವಿ ಕೊಟ್ಟರು. ಪಟ್ಟಣ ಪಂಚಾಯತಿ ಕೆಇಬಿ ಆಫೀಸಿಗೆ ಹಲವು ಬಾರಿ, ಎಷ್ಟು ಬಾರಿ ಕೊಟ್ಟರೂ ಅಧಿಕಾರಿಗಳು ದುರ್ಬಳಕೆ ಬಿಹೇವಿಯರ್ ತೋರಿಸಿ ಸಾಮಾನ್ಯ ಜನರಿಗೆ ಅಲ್ಲಿ ಮೂಗೊಚ್ಚು ತುಪ್ಪ ಒರೆಸುವ ಕೆಲಸ ಮಾಡಿದ್ದು, ಇದುವರೆಗೂ ಏನೇ ಅರ್ಜಿ ಕೊಟ್ಟರೂ ಒಟ್ಟೆ ಸ್ಪಂದನೆ ಮಾಡಲಾರದಂಥ ಅಧಿಕಾರಿಗಳನ್ನು ತಮ್ಮ ಗಮನಕ್ಕೆ ತಂದು ಈ ಅಧಿಕಾರಿಗಳನ್ನು ಮಾಮೂಲಿಯಾಗಿ ಅವು ಪರಿಗಣಿಸಲಾರ್ದೇ ಇವರಿಗೆ ಒಳ್ಳೆಯ ರೀತಿಯಿಂದ ಇದನ್ನು ಮಾಡಿ ನಮ್ಮ 11 ಕೆವಿಯನ್ನು ಊರ ಹೊರಗೆ ಹಾಕಿಸಬೇಕಂತ ಹಲವು ಬಾರಿ ಕೊಟ್ಟಿವಿ. ಶಿಫ್ಟ್ ಮಾಡೋಕೆ ಮಾಡಿದರೂ ಕೂಡ ಇದುವರೆಗಳು AW ಮ್ಯಾಗ ಜೈ ಹೇಳ್ತಾನೆ, ಜೈ ಮ್ಯಾಗ AW ಹೇಳ್ತಾನೆ. ಈ AW ಹೇಳಿದ್ಮ್ಯಾಗ ಯಾರು ಇವ ಲೈನ್ ಮ್ಯಾನ್ ಹೇಳ್ತಾನೆ. ಲೈನ್ ಮ್ಯಾನ್ ನನ್ನ ಮಾತು ಕೇಳುವಲ್ರಿ, ಲೈನ್ ಮ್ಯಾನ್ ಹೇಳಿದ್ರೆ ಜೈ ಕೇಳುವಲ್ರಿ, ಜೈಗೆ ಹೇಳಿದ್ರೆ AW ನೀನೇ ಸಂಬಂಧ ನಡಿ, ಯಾವ ಅಧಿಕಾರಿಗಳು ನಾ ಸಾಯವ ನೀನೇ ಸಂಬಂಧ. ಆ ಅಧಿಕಾರಿ ಹೇಳ್ತಾನೆ, ಮಂಜಪ್ಪ ಹೇಳ್ತಾನೆ, ರಾಮಣ್ಣ ಭಜಂತ್ರಿ ಹೇಳ್ತಾನೆ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ, ಕ್ಲಾಸ್ 1 ಕಾಂಟ್ರಾಕ್ಟ್ ಮಂಜುನಾಥ್ ಕಡೆಮನಿ ಹೇಳ್ತಾರೆ. ಹೇಳಿದ್ರು ಕೂಡ ನಾ ಸ್ಪಂದನೆ ಮಾಡಲಾರ್ದನೆ ಇದುವರೆಗೂ ಯಾವುದೇ ಕಾರಣಕ್ಕೂ ಬಡ ಕುಟುಂಬಕ್ಕೆ ಏನೂ ಸಹಾಯ ಮಾಡಲಾರ್ದ ಅಧಿಕಾರಿಗಳು ದುರ್ಬಳಕೆ ಮಾಡ್ತಿದ್ದಾರೆ ಎಂದು ತಮ್ಮಲ್ಲಿ ಈಗ ಭಾಳ ಸಮಸ್ಯೆ.
ಸಮಸ್ಯೆ ಆಗೈತಿ. ಈ ವೈರ್ ಮೇಲೆ ಕಾಣತ್ತಲ್ರಿ, ಈ ವೈರ್ ನಮಗೆ ಭಾಳ ಡಿಸ್ಟರ್ಬ್ ಐತಿ ಸರ. ನಮಗೆ ಹೊರ ನಮ್ಗೆ ಕಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ನಮಗೆ ಲೈನ್ ಹೊರಗಾಯ್ಸಿ ಊರು ಹೊರಗಾಯ್ಸಿ ತೊಗೋಬೇಕಂತ ತಮ್ಮನ್ನು ವಿನಂತಿ ಮಾಡಿಕೊಳ್ಳೇವಿ, ಅರ್ಜಿ ಕೊಟ್ಟಿವಿ, ಇಲಾಖೆಗೆ ಹೋಗಿ ಎಲ್ಲ ಮಾಡೀವಿ. ಯಾಕೆ ನೀವು ಯಾಕೆ ಅನ್ನೋ ಸಲಕಿದ್ದ ಪೆಂಡಿಂಗ್ ಇಟ್ರಿ, ಪೆಂಡಿಂಗ್ ಯಾವ ಸಲಕ್ಕೆ ಇಟ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾಳೆ ಏನದ ಜನರಿಗೆ ಅಸ್ತು ವಸ್ತು ಆದ್ರೆ ಅದಕ್ಕೆ ನೇರ ಹೊಣೆಯರು, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯ ನೇರ ಹೊಣೆ. ದಯವಿಟ್ಟು ಇದನ್ನ ಅತಿ ಶೀಘ್ರದಲ್ಲೇ ಲಗುನ, ಆದಷ್ಟು ಲಗುನ, ಯಾಕಂದ್ರಪ್ಪ ಅಂದ್ರೆ ಗೌರ್ಮೆಂಟ್ ಅವರು ಕಟ್ಕೊಂಡಿಲ್ಲ ಅಂತ ಮನೆ ಸ್ಯಾಂಕ್ಷನ್ ಮಾಡ್ರ, ಅದನ್ನ ಕಟ್ಟಕ್ಕೆ ನಮಗೆ ಮೇಲೆ ಚೌನಿ ಹಾಕಕ್ಕೆ ಆಗ್ತಾ ಇಲ್ಲ. ನಮ್ಮ ಕೈಲ ಚೌನಿ ಹಾಕ್ಬೇಕಂದ್ರೆ ಭಾಳ ತ್ರಾಸ ಐತಿ, ಮೇಲ್ಗಡೆ ಮಾಡಿ ಹತ್ಬೇಕಂದ್ರೆ ಭಾಳ ತ್ರಾಸ ಆಗತ್ತೆ. ಯಾಕಪ್ಪ ಶಕ ತೊಗೊಂಡೈತ್ರ ಕರೆಂಟ್ ಜಗ್ಗತ್ತ ಜಗ್ಗತ್ತ. ದಯವಿಟ್ಟು ತಾವು ಬಂದು, ಈಗ ಏನೇ ಆಗಿಲ್ಲ, ಆಯ್ಕಿನ ಮುಂಚೆ ಕೆಡ್ದಾಕಿನ ಮುಂಚೆ ತಾವು ಬಂದು ರಕ್ಷಣೆ ಕೊಟ್ರಪ್ಪ ಭಾಳ ನಮಗೆ ಸಹಕಾರ ಕೊಟ್ಟಂಗೆ ಆಗತ್ತ, ತಮಗೂ ಒಂದು ಗೌರವ ಬರ್ತಾ. ದಯವಿಟ್ಟು ತಮ್ಮ ಗೌರವ ತಾವು ಕಳಕತ್ರ ಬರ್ತಾರ, ನಿಮ್ಮ ಗೌರವ ನಾವು ಕಳಕತ್ರಲ್ಲ ಅಂತಾಗ ನಿಮಗೆ ಏನು ಕಾನೂನು ಚೌಕಟ್ಟೊಳಗೆ ನೀವು ಮಾಡಿ ಸರ. ದಯವಿಟ್ಟು ನಮಗೆ ಏನಪ್ಪ ನಮ್ಮಲ್ಲಿ ರಿಕ್ವೆಸ್ಟ್ ಏನು ಕೊಡೋದು, ಸಾರ್ವಜನಿಕ ರಿಕ್ವೆಸ್ಟ್ ಏನು ಕೊಡ್ತೀವಿ ಅಂದ್ರೆ, ನಮಗೆ ನೀವು ಕರೆಂಟ್ ಇಲ್ರಿ ಕೊಂಬ ಹಂಗಾಶ್ ಕೊಡ್ರಿ ನೀವು ಊರ ಹೊರಗಾಶಿ, ಊರಾಗ ಬೇಡ, ನಡ ಊರಾಗ ಸರ. ದಯವಿಟ್ಟು ಅತಿ ಶೀಘ್ರದಲ್ಲಿ ನೀವು ಅದನ್ನ 2-3 ದಿನದ ಒಳಗೆ ನಮಗೆ ಅರ್ಜೆಂಟಾಗಿ ಶಿಫ್ಟ್ ಚೇಂಜ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೊಡ್ತೀವಿ.
ಟ್ರ್ಯಾಕ್ಟರ್ ಇತ್ತಂದ್ರೆ ಉಸುಗು ಏರ್ಕೊಂಬಂದ್ರೆ ತಂತಿ ಹತ್ತತ್ತ, ಟ್ರ್ಯಾಕ್ಟರ್ ಮೇಲೆ ನಿಂತ್ಕಂದ್ರೆ ಅದು ತಂತಿ ಹತ್ತತ್ತ.
ಇಲ್ಲ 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 ಇಲ್ಲ, ಸ್ವಲ್ಪ ಬೇಡ, ಈಗ ಮ್ಯಾಗ ಹತ್ತ ಅವಶ್ಯಕತೆ ಇಲ್ಲ ಅಂತ ಹೇಳಿ
ಅದಕ್ಕೆ ನಮ್ಗೆ ಅವಶ್ಯವಾಗಿ ಇವನ್ನೆಲ್ಲ ತೆಗೆದ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಷ್ಟೇ ನಮ್ಗೆ.
ಅದನ್ನ ಚೇಂಜ್ ಮಾಡ್ಬೇಕಂತಂದು ಈ ಕಡೆ ಮ್ಯಾಪ್ನಾಗ ನಮಗೆ ಹೇಳ್ಯಾರ ಸರ್, ಹಿಂಗಿದೆ ಮ್ಯಾಪ್ ಐತೆ, ಅದಕ್ಕೆ ಶಿಫ್ಟ್ ಮಾಡ್ತೀವಿ ಅಂತಂದು.
ಯಾರು ಹೇಳಿದರು?
ಜೈ ಸರ್ ಅಂದ್ರೆ ಕೆಬಿ ಸಂಬಂಧಪಟ್ಟ ಇಲಾಖೆಯವ್ರು ಹೇಳಿದ್ರು ಸರ್ ನಮಗೆ.
ಹ್ಞೂ.
ಅರ್ಜಿ ಮನವಿ ಕೊಡೋಕೆ ಹೋದಾಗ ಆ ಸಂಬಂಧಪಟ್ಟಂತ ಇಲಾಖೆಯವ್ರು ಹೇಳಿದ್ರು, ಇಲ್ಲ ಹಿಂಗೆ ಶಿಫ್ಟ್ ಆಗುತ್ತೆ ಅದು ರೋಡ್ ಮುಂದೆ ಮಾಡ್ತೇನೆ ಸರ್, ರೋಡ್ ಆಗೈತೆ ಸರ, ರೋಡ್ ಮುಂದೆ ಮಾಡಿಲ್ರಿ. ಅದು ಎದಕ್ಕೆ ಪೆಂಡಿಂಗ್ ಇಡಕತ್ತಾರೋ ಏನೋ ಗೊತ್ತಾಗಲ್ಲ ಸರ್. ಯಾರು ನಾಳೆ ಹಣವನ ಆಗಿ ಆಮ್ಯಾಕ ನಮ್ಮ ತಗ ದುಡ್ಡು ಬೇಕಂದ್ರೆ ಸಿಗಲ್ಲ.
ಆಮ್ಯಾಕ ನೋಡಿ ಸರ, ಆಮ್ಯಾಕ ಅದಕ್ಕೆ ದುಡ್ಡು ಇಟ್ಟಿಲ್ಲ ಅಂತಾರೆ, ಇಲ್ಲ ಅಂತಾರ. ಶಿಫ್ಟ್ ಮಾಡಕ ದುಡ್ಡು ಇಲ್ಲ ಅಂತಾರ. ಅದೇ ಯಾಕಿಲ್ಲ ಸರ ದುಡ್ಡು ಅನ್ನೋದು, ವಿಲೇಖಿ ದುಡ್ಡು ಯಾಕಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ.
ನೀವು ಖರ್ಚು ಮಾಡಿ.
ಆಮ್ಯಾಕ ಹೋದ್ರಂತ ಜನರಿಗೆ "ಏ, ನೀವೇ ಖರ್ಚು ಮಾಡಿ ಅಕ್ಷಯ" ಅನ್ನೋದು ಮಾತುಗಳನ್ನು ಅಧಿಕಾರಿಗಳು
ಹೇಳಿ ನೀಡಿದ್ಲಿ.
ಏನ
ತೋರಿಸ್ತಿದ್ದಾರೆ. ಅದನ್ನು ಸ್ವಲ್ಪ ಅವ್ರಿಗೆ ಅದು ಸರಿ ಅಲ್ಲ, ಅವ್ರ ಸ್ಥಾನಕ್ಕೆ ಸರಿ ಅಲ್ಲ ಅದು.
ಏನು ಮಾಡ್ಕೊಂತೀರಿ ಮಾಡ್ತೀವಲ್ಲ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ.
ಸರಿ, ಅವ್ರು ಮಾತ್ರ ಸ್ಪಂದನೆ ಸರಿ ಅಲ್ರಿ ಅದು. ಸವಾಲ್ದು ಇದನ್ನ ಲಗುನ ಕ್ರಮ ಏನಾಗ ಲಗುನ ಕೈಗೆ ತೊಲಿಕಂಪ ನಾವು ಮುಂದಿನ ದಿನದಲ್ಲಿ ಇಲಾಖೆ ಮುಂದೆ ಬಂದು ಹೋರಾಟ ಮಾಡಿ, ಅದು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಅಂತಂದು ತಮಗೆ ನಾವೀಗ ಎಚ್ಚರ ಮೂಡಿಸ್ತಿದ್ದೀವಿ.
ನಾವು ಇಲಾಖೆ ಮುಂದನ ಕುಂದಿರ್ತೀವಿ ಅಂತ ಹೇಳ್ರಿ. ನಮಸ್ಕಾರ. ಹೋರಾಟ DC ಆಫೀಸಿನ ಮಟನೂ ಹೋಗ್ತೀವಿ. ಜಿಲ್ಲಾಧಿಕಾರಿ. 15 ವಾರ್ಡಿನ ಕುಕ್ನೂರು ಗ್ರಾಮ.